Sorry guys, this is real. Actually ಆಕಳಿಕೆ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳಿದೆ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇವತ್ತು ಅದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದೆ. ಸೊ ಓದಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ ಹಿಡಿದು ಇವಾಗ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ಅದೆಷ್ಟು ಸಲ ಆಕಳಿಸ್ತಿದ್ದೀನೋ ನನಗಂತೂ ಗೊತ್ತಿಲ್ಲ. ಸೊ ಇವತ್ತು ಇದ್ರ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಇದ್ರ ಬಗ್ಗೆ ಏನಾದರೂ ಗೊತ್ತಿದ್ರೆ ಅಥವಾ ನಿಮಗೂ ಕೂಡ ಯಾರನ್ನಾರು ನೋಡಿದ ತಕ್ಷಣ ಆಕಳಿಕೆ ಬಂದಿದ್ರೆ, ಅಂದರೆ ಅವ್ರು ಆಕಳಿಸ್ತಾ ಇರಬೇಕಾದ್ರೆ ನಿಮಗೂ ಆಕಳಿಕೆ ಬಂದಿದ್ರೆ ಮಿಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಎಸ್ ಆರ್ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಒಂದು ಅನುಭವವನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಂ, ಇವತ್ತು ಈ ವಿಷಯದ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತೀನಿ. ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ಅದಕ್ಕಿಂತ ಮುಂಚೆ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಡಿ. ಬೈ the way, ನನ್ನ ಹೆಸರು rajini ಅಂತ, rajini updates ಅಂತ ನನ್ನ ಹೊಸ ಚಾನಲ್ಲು. ನಂಗೊತ್ತು ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿರಲ್ಲ, ಸೊ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಇವತ್ತೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. Thank you. Usually ನಮಗೆ ಯಾವಾಗ ಆಕಳಿಕೆ ಬರುತ್ತೆ ಗೊತ್ತಾ? ಒಂದು ನಾವು tired ಆದಾಗ, ಇಲ್ಲ ಹಸಿವಾದಾಗ, ಇಲ್ಲ ನಶೆಲಿದ್ದಾಗ, ಇಲ್ಲ ಅಂದ್ರೆ ಸ್ಟ್ರೆಸ್ಸಲ್ಲಿದ್ದಾಗ, ಇಲ್ಲ ಅಂದ್ರೆ ಬೇಜಾರಲ್ಲಿದ್ದಾಗ. ಒಂದು ರಿಸರ್ಚ್ ಪ್ರಕಾರ ಫಿಫ್ಟಿ ಪರ್ಸೆಂಟ್ ಅಷ್ಟು ಜನ ಬೇರೆಯವ್ರು ಆಕಳಿಸ್ತಾ ಇದ್ರೆ ಅವ್ರು ನೋಡಿದ ತಕ್ಷಣ ಅವರು ಕೂಡ ಆಕಳಿಸ್ತಾರಂತೆ. ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ. ಅಂದಹಾಗೆ ನಿಮಗೆ ಹೌದು ಅನ್ನೋದಾದ್ರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ನಾವು ಸಾಕು ಸಾಕು ಪ್ರಾಣಿಗಳು ಕೂಡ ಆಕಳಿಸ್ತಾವಂತೆ. ಇನ್ನೊಂದು ವಿಷಯ ಗೊತ್ತಾ, ಕುರುಡ್ರು ಕೂಡ ಆಕಳಿಸ್ತಾರೆ. ಅದು ಹೇಗೆ? ಸೌಂಡ್ ಕೇಳಿಸ್ಕೊಂಡು. ಇನ್ನೊಂದು ರಿಸರ್ಚ್ ಏನ್ ಹೇಳುತ್ತೆ ಗೊತ್ತಾ, ಇವಾಗ ನಾನು ಆಕಳಿಸ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ, ನನ್ ಮುಂದೆ ನನ್ನ ಫ್ರೆಂಡ್ಸ್ ಗೊತ್ತಿದ್ದಾರೆ, ಅವರು ನನ್ನ ನೋಡಿ ಆಕಳಿಸ್ತಾರೆ ಅಂತ ತಿಳ್ಕೊಳ್ಳಿ. ಅವರ ನಡುವೆ ನಮ್ಮ ನಡುವೆ ಒಂದು ಭಾವನಾತ್ಮಕ ಸಂಬಂಧ ಗಟ್ಟಿ ಆಗತ್ತೆ. ಮತ್ತಿನ್ನೊಂದು, ಇದನ್ನ ಒಂದು ಸಾಂಕ್ರಾಮಿಕ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇದರಲ್ಲಿ ಅನುವಂಶಿಕವಾಗಿಯೂ ಮತ್ತೆ ಭಾವನಾತ್ಮಕವಾಗಿಯೂ ಸಂಬಂಧ ಇರತ್ತಂತೆ. ನಿಮಗ್ ಗೊತ್ತು, ಏನೇ ಅತಿಯಾದ್ರೂ ಕೂಡ ಒಳ್ಳೇದಲ್ಲ. ಸೇಮ್ ಆಕಳಿಕೆ ಕೂಡ ಹಾಗೇನೆ. ಇವಾಗ ನಾರ್ಮಲ್ ಆಗಿ ಎಲ್ಲ ನಾವೆಲ್ಲ ಅಪರೂಪಕ್ಕೆ ಒಂದೊಂದ್ಸಲ ಆಕಳಿಸ್ತಾ ಇರ್ತೀವಿ. ಅದೇನಾದ್ರೂ ರಿಪೀಟೆಡ್ ತುಂಬಾ ಜಾಸ್ತಿ ಆಗ್ತಾ ಇದ್ರೆ ಹೊಟ್ಟೆಯಿಂದ ತಲೆಗೆ ಹೋಗುವಂತಹ ನರಗಳಿರುತ್ತಲ್ಲ, ಆ ನರಗಳಿಗೆ ತೊಂದರೆ ಆಗುತ್ತಂತೆ. ಸಮ್ಟೈಮ್ ಹಾರ್ಟ್ಗೂ ಕೂಡ ತೊಂದರೆ ಆಗೋ ಸಾಧ್ಯತೆ ಇರುತ್ತಂತೆ. ಈ ಆಕಳಿಗೆದು ಇನ್ನೊಂದು ಕ್ಯೂಟ್ನೆಸ್ ಏನ್ ಗೊತ್ತಾ, ಹೊಟ್ಟೆಲಿರೋ ಮಗುನು ಕೂಡ ಹೊಟ್ಟೆ ಒಳಗಡೆ ಆಕಳಿಸುತ್ತಂತೆ. ಇದೊಂದು ಹೆಲ್ದಿ ಸೈನ್ ಅಂತೆ. ಆಮೇಲೆ ಮಗು ಹೊಟ್ಟೆ ಒಳಗಡೆ ಕರೆಕ್ಟಾಗಿ ಅದ್ರ ಬೆಳವಣಿಗೆ ಸರಿಯಾಗಿದೆ ಅನ್ನೋ ಒಂದು ಸೈನ್ ಅಂತೆ. ಇನ್ನೊಂದು ರಿಸರ್ಚ್ ಏನ್ ಹೇಳುತ್ತೆ ಗೊತ್ತಾ, ನಾವು ಆಕಳಿಸ್ಬೇಕಾದ್ರೆ ಮಿನಿಮಮ್ ಇಲ್ಲ ಅಂದ್ರೂ ಒಂದ್ ಸಿಕ್ಸ್ ಸೆಕೆಂಡ್ ತಗೊಳತ್ತಂತೆ. ಆಮೇಲೆ ಯೂಶಲಿ ನೀವೆಲ್ಲ ಅಬ್ಸರ್ವ್ ಮಾಡಿ, ನಾವು ಆಕಳಿಸ್ಬೇಕು ಅಂತ ಹೋದ ತಕ್ಷಣ ನಮ್ಮ ಬಾಯಿಯ ದವಡೆಗಳೇನ್ ಮಾಡುತ್ತೆ, ಪ್ರೆಷರ್ ಆಗುತ್ತೆ. ನಾವು ಆಕಳಿಸ್ಬೇಕು ಅನ್ನೋ ಹಾಗೆ ಅದು ಪ್ರೆಷರ್ ಆಗುತ್ತೆ. ಆವಾಗ ನಾವೇನ್ ಮಾಡ್ತೀವಿ, ಬಾಯಿನ ದೊಡ್ಡದಾಗಿ ಓಪನ್ ಮಾಡ್ತೀವಿ.
ಆಮೇಲೆ ದೊಡ್ಡ ಮಟ್ಟದಲ್ಲಿ ಆಕ್ಸಿಜನ್ ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ ಒಳಗೆ ಹೋಗುತ್ತೆ. ಸೊ ಆಕ್ಸಿಜನ್ ಜಾಸ್ತಿ ಕ್ವಾಂಟಿಟಿ ಹೋಗ್ಬಿಟ್ಟು ಇಂಗಾಲದ ಡೈಆಕ್ಸೈಡು ಕಮ್ಮಿ ಆಗುತ್ತೆ. ಆವಾಗ ನಾವು ನ್ಯಾಚುರಲ್ ಆಗಿ ಎನರ್ಜೆಟಿಕ್ ಆಗಿರ್ತೀವಿ ಅಥವಾ ನಮ್ಮ ದೇಹ ತುಂಬ ಚೈತನ್ಯದಿಂದ ಇರುತ್ತೆ. ಇನ್ನೊಂದು ವಿಷಯ, ನಮ್ಮ ಬ್ರೈನ್ ಯಾವಾಗಲೂ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾ ಇರುತ್ತೆ. ಸಮ್ಟೈಮ್ಸ್ ತುಂಬ ಫಾಸ್ಟಾಗಿ ವರ್ಕ್ ಮಾಡ್ತಾ ಇರುತ್ತೆ, ಸಮ್ಟೈಮ್ಸ್ ಸ್ಟ್ರೆಸ್ಸಲ್ಲಿರುತ್ತೆ, ಸಮ್ಟೈಮ್ ಟೆನ್ಷನಲ್ಲಿರುತ್ತೆ, ಸಮ್ಟೈಮ್ tired ಆಗಿರುತ್ತೆ. ಸೊ ಈ ಸಂದರ್ಭದಲ್ಲಿ ನಾವು ಆಕಳಿಕೆ ಮಾಡಿದಾಗ ಮೈಂಡ್ ಫುಲ್ಲು ರಿಲ್ಯಾಕ್ಸ್ ಆಗುತ್ತಂತೆ. ಸೊ ಮೈಂಡ್ ಅಥವಾ ಬ್ರೈನ್ನ ಈ ಆಕಳಿಕೆ ಅನ್ನೋದು ಸಮಾಧಾನ ಮಾಡುತ್ತಂತೆ. ಆಮೇಲೆ ನಾವು ಆಕಳಿಸುವಂಥ ಸಂದರ್ಭದಲ್ಲಿ ಬಾಯಿನ ಓಪನ್ ಮಾಡ್ತೀವಲ್ಲ, ಸೊ ನಮ್ಮ ಮುಖದಲ್ಲಿರುವಂತಹ ನರ್ವ್ ಸಿಸ್ಟಮ್ ಏನಿರುತ್ತೆ ಅದು ಆಕ್ಟಿವೇಟ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತಂತೆ. ಸಮ್ಟೈಮ್ಸ್ ನಮ್ಮೆಲ್ಲರಿಗೂ ಕೂಡ ಜಾಸ್ತಿ ವರ್ಕ್ ಬಂದಿರುತ್ತೆ, ವರ್ಕ್ ಲೋಡ್ ಇರುತ್ತೆ, ನಾವು ವರ್ಕ್ ಮಾಡೋದು ಮುಗಿಸ್ಲೇಬೇಕಾಗತ್ತೆ ಅಂತ ಪ್ರೆಷರ್ ಇರುತ್ತೆ, ಅದನ್ನು ಪೋಸ್ಟ್ಪೋನ್ ಮಾಡೋಕ್ಕೆ ಆಗಲ್ಲ. ಆ ಟೈಮಲ್ಲಿ ನೀವೇನಾದರೂ ಅಬ್ಸರ್ವ್ ಮಾಡಿ ನೋಡಿ, ಆಕಳಿಸಿದಂಥ ಸಂದರ್ಭದಲ್ಲಿ ಬ್ರೈನ್ಗೆ ಏನಾಗುತ್ತೆ, ಆಕ್ಸಿಜನ್ ಸಪ್ಲೈ ಚೆನ್ನಾಗಾಗುತ್ತೆ. ಆವಾಗ ಮೈಂಡ್ ಫುಲ್ಲು ರಿಲ್ಯಾಕ್ಸ್ ಆಗುತ್ತೆ. ನೀವೇನಾದರೂ ನೀಟಾಗಿ ಅದನ್ನು ಅಬ್ಸರ್ವ್ ಮಾಡಿದ್ರೆ ನಿಮಗೂ ಕೂಡ ಅದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಇನ್ನೊಂದು, ನಾವು ಆಕಳಿಸ್ಬೇಕಾದ್ರೆ ನಮ್ಮ ಮುಖದಲ್ಲಿರುವಂತಹ ನರ್ವ್ ನರ್ವ್ಸ್ ಎಲ್ಲ ತುಂಬ ಆಕ್ಟಿವೇಟ್ ಆಗುತ್ತೆ. ಸೊ ನಮ್ಗೇನಾದರೂ ಇಯರಿಂಗ್ ಪ್ರಾಬ್ಲಮ್ ಆದರೆ ಅಥವಾ ಕಿವಿ ಕೇಳಿಸ್ಬೇಕು ಚೆನ್ನಾಗಿ ಅಂತಂದರೆ ಆಕಳಿಸಿದಂತಹ ಸಂದರ್ಭದಲ್ಲಿ ಇದು ಕಿವಿ ಕೇಳಿಸೋಕ್ಕೆ ತುಂಬ ಹೆಲ್ಪ್ ಮಾಡುತ್ತಂತೆ. ತುಂಬ ಜನ ಆಕಳಿಸ್ತಾರಲ್ಲ, ಆ ಟೈಮಲ್ಲಿ ಅವ್ರಿಗೆ ಕಣ್ಣಲ್ಲಿ ನೀರು ಬರುತ್ತೆ, ಅದು ಕೂಡ ಒಂದು ಪ್ಲಸ್. ಯಾಕೆ ಗೊತ್ತಾ, ಆಕಳಿಸಿದಾಗ ಕಣ್ಣೀರು ಬರುತ್ತೆ, ಕಣ್ಣಲ್ಲಿ ಏನಾದರೂ ಕಸ ಇದ್ರೆ ನೀಟಾಗಿ ಕ್ಲೀನಾಗಿ ಕಸ ಎಲ್ಲ ಡಸ್ಟ್ ಎಲ್ಲ ಹೊರಗೆ ಬಂದ್ಬಿಡುತ್ತೆ. ಇನ್ನೊಂದು ವಿಷಯ ಗೊತ್ತಾ, ನಾವು ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲ ರಾತ್ರಿ ಮಲಗೋ ಟೈಮಲ್ಲಿ ಜಾಸ್ತಿ ಆಕಳಿಸ್ತೀವಂತೆ. ಮಹಿಳೆಯರಿಗೆ ಹೋಲಿಸ್ಕೊಂಡ್ರೆ ಪುರುಷರು ಜಾಸ್ತಿ ಆಕಳಿಸ್ತಾರಂತೆ. ನಾವು ಆಕಳ್ಸಕ್ ಹೋದ ತಕ್ಷಣ ತರ್ಟಿ ಪರ್ಸೆಂಟ್ ಅಷ್ಟು ನಮ್ಮ ಹಾರ್ಟ್ ಬೀಟು ಜಾಸ್ತಿ ಆಗುತ್ತಂತೆ. ಇನ್ನೊಂದು ಗೊತ್ತಾ, ನಾವೇನಾದ್ರೂ ಆಕಳ್ಸಕ್ ಸ್ಟಾರ್ಟ್ ಮಾಡಿದ್ರೆ ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡೋದು ತುಂಬಾನೇ ಕಷ್ಟ. ಎಸ್ಪೆಷಲಿ ನಮ್ಮಂಥ ನ್ಯೂಸ್ ರೀಡರ್ಸು ಅಥವಾ ಆ್ಯಂಕರ್ಸು ಈ ಥರ ಮಾತಾಡಬೇಕಾದ್ರೆ ಆಕಳಿಕೆ ಬಂತು ಅಂದರೆ ತುಂಬಾನೇ ಕಷ್ಟ ಕಂಟ್ರೋಲ್ ಮಾಡಬೇಕು. ನಾವು ಎಷ್ಟೊಂದು ಸಲ ನ್ಯೂಸ್ ರೀಡರ್ಸು ನ್ಯೂಸ್ ಓದಬೇಕಾದ್ರೆ ಚಾನಲಲ್ಲಿ ವರ್ಕ್ ಮಾಡ್ತಾ ಇರಬೇಕಾದ್ರೆ ಎಷ್ಟೊಂದು ಸಲ ಆಕಳಿಕೆ ಬರ್ತಾ ಇತ್ತು, ನಾವು ಸಖತ್ತು ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ವಿ. ಸಮ್ಟೈಮ್ಸ್ ಬಂದ್ಬಿಡ್ತಾ ಇತ್ತು, ಸಮ್ಟೈಮ್ಸ್ ಕಂಟ್ರೋಲ್ ಮಾಡ್ತಾ ಇದ್ವಿ. ಅದು ಕಂಟ್ರೋಲ್ ಅಂದರೆ ಹೇಗೆ ಅಂತಂದರೆ ಸ್ವಲ್ಪ ಆದರೂ ಆಕಳಿಕೆ ಮಾಡಿ ಕಂಟ್ರೋಲ್ ಮಾಡ್ತಾ ಇದ್ವಿ. ಆಮೇಲೆ ಯೂಶ್ವಲಿ ರಾತ್ರಿ ಲೇಟಾಗಿ ಮಲ್ಗೋದು, ಬೆಳಗ್ಗೆ ಲೇಟಾಗಿ ಏಳೋದು, ಅಥವಾ ರಾತ್ರಿ ಸರಿಯಾಗಿ ನಿದ್ದೆ ಮಾಡದೇ ಇರೋದು, ಈ ರೀತಿ ನಮ್ಮ ಡೈಲಿ ಲೈಫ್ ಸ್ಟೈಲಲ್ಲಿ ನಾವು ನಿದ್ದೆ ಮಾಡೋ ಟೈಮಿಂಗ್ಸ್ ಇರ್ಬೋದು, ಅಥವಾ ಬೇಕು ಬೇಕು ಅಂತ ನಿದ್ದೆ ಮಾಡದೆ ಏನೋ ವರ್ಕ್ ಮಾಡ್ತಾ ಕೂತಿರ್ತೀವಿ, ಅಥವಾ ಆಟ ಆಡ್ಕೊಂಡು ಕೂತಿರ್ತೀವಿ, ಅಲ್ವಾ ಮಾತಾಡ್ಕೊಂಡು ಕೂತಿರ್ತೀವಿ. ಆ ಟೈಮಲ್ಲಿ ವೇರಿಯೇಷನ್ ಆಗುತ್ತಲ್ಲ, ಅವಾಗಲೂ ಕೂಡ ಆಕಳಿಕೆ ಬರೋಕ್ಕೆ ಒಂದು ರೀಸನ್ ಅಂತೆ. ನಾವು ಆಕಳಿಸಿದಾಗ ಜಾಸ್ತಿ ಪ್ರಮಾಣದಲ್ಲಿ ಡೋಪಮೈನ್ ಅನ್ನೋದು ಉತ್ಪತ್ತಿ ಆಗುತ್ತೆ. ಅದ್ರ ಜೊತೆಗೆ ನೆಕ್ಸ್ಟು ಆಕ್ಸಿಟೋಸಿನ್ ಅನ್ನೋದು ಹಾರ್ಮೋನ್ ಕೂಡ ಉತ್ಪತ್ತಿ ಆಗುತ್ತೆ. ಇದ್ರ ಕೆಲಸ ಏನು ಗೊತ್ತಾ, ನಮ್ಮನ್ನ ಖುಷಿಯಾಗಿಡೋದು ಅಥವಾ ಹ್ಯಾಪಿ ಆಗಿಡೋದು ಅಥವಾ ರಿಲ್ಯಾಕ್ಸ್ ಆಗಿಡೋದು, ಅಥವಾ ನಾವು tired ಆಗಿದ್ರೆ ಅದನ್ನ ನಮ್ಗೆ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಮಾಡೋ ಹಾಗೆ ಮಾಡೋದು. ಎಷ್ಟು ಚೆನ್ನಾಗಿದೆ ಅಲ್ಲ ಹಾರ್ಮೋನು. ಅಂದಾಗೆ ಆಕಳಿಕೆಯಿಂದ ಅಡ್ವಾಂಟೇಜಸ್ ಏನು ಅಂತ ನೀವೆಲ್ಲ ತಿಳ್ಕೊಂಡ್ರಿ. ಸೊ ಈ ಆಕಳಿಕೆ ಮೇಲೆ ನಿಮ್ಗೇನಾದರೂ ಫನ್ನಿ ಇನ್ಸಿಡೆಂಟ್ ನಿಮ್ಮ ಲೈಫಲ್ಲಿ ಇತ್ತಾ ಅಥವಾ ನಡೆದಿತ್ತಾ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಎಸ್ ಆರ್ ನೋ ಅಂತ ಕಮೆಂಟ್ ಮಾಡಿ ಕೂಡ ತಿಳಿಸಿ. ಆಮೇಲೆ ಆಕಳಿಕೆ ಮಾಡಿದಾಗ ನೀವು ಕೂಡ ರಿಲ್ಯಾಕ್ಸ್ ಫೀಲ್ ಮಾಡಿದ್ದೀರಾ ಅಥವಾ ನೀವು ಆಕಳಿಸಿದಂತಹ ಸಂದರ್ಭದಲ್ಲಿ ಬೇರೆಯವರು ಕೂಡ ನಿಮ್ಮನ್ನು ನೋಡಿ ಆಕಳಿಸಿದಾರಾ? ಈ ರೀತಿ ಅನುಭವಗಳನ್ನ ನೀವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ? ಇದೆಲ್ಲವನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಶೇರ್ ಮಾಡಿ. ಹಾಂ, ತಪ್ಪದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತೆ ನಾಳೆ ಮತ್ತೊಂದು ವಿಡಿಯೋಂದಿಗೆ ಮತ್ತೊಂದು ಟಾಪಿಕ್ ಒಂದಿಗೆ ನಾನು ನಿಮ್ಮ ಜೊತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Rajini updates. Thank you, love you all.